ಒದ್ದೆ ಬಟ್ಟೆ ಬದಲಾಯಿಸಿ ಬರುವುದರೊಳಗೆ ಅವನು ಠಾಕೋ ಟೀಕಾಗಿ 4 ಕೆಂಡವನ್ನು ಅದರ ಮೇಲಿಟ್ಟು ಊದಿ ಕಾಯಿಸಿ ಬೆಸುಗೆ ತೆಗೆದಿದ್ದ. ಏನು ಹೇಳೋ ನೋಡೋಣ ಅಂದೆ. ಅವನು ಬಗ್ಗಿ ನೋಡಿ ಏನೂ ಅರ್ಥವಾಗದೆ ಏನೋಪ್ಪ ಅಂದ. ಕೆಂಡ ಇಟ್ಟು ಕಾಯಿಸಿದ್ದರಿಂದ ಸರಿಯಾಗಿ ವಾಸನೆ ಗೊತ್ತಾಗುತ್ತಿಲ್ಲವೆಂದು ತಿಳಿದು ಸರಿಯಾಗಿ ನೋಡಿ ಹೇಳೋ ಅಂತ ಕೂಗಿದೆ. ಅವನು ಇನ್ನೊಮ್ಮೆ ಒಂದು ಕಣ್ಣು ಮುಚ್ಚಿಕೊಂಡು ತೂತಿನಿಂದ ಇಣುಕಿ ನೋಡಿ, ಏನೋಪ್ಪ ಕೊಬ್ಬರಿ ಎಣ್ಣೆ ಇದ್ದಂಗಿದೆ ಎಂದು ಹೇಳ್ದ. ನನಗೆ ಕೋಪ ಬಂತು. ಜೇನುತುಪ್ಪ ಕೊಬ್ಬರಿ ಎಣ್ಣೆ ವ್ಯತ್ಯಾಸ ಗೊತ್ತಾಗಲ್ವೇನ ನಿನಗೆ ಅಂದೆ. ಹೆಂಡತಿಗೆ ಒಳಗಿನಿಂದ ಒಂದು ಪಾತ್ರೆ ತರಲು ಹೇಳಿದೆ. ಅದೇನೋ ಗೊತ್ತಾಗಕ್ಕಿಲ್ಲ ಸ್ವಾಮಿ, ಕೊಬ್ಬರಿ ಎಣ್ಣೆ ಕಂಡಂಗೆ ಕಾಣ್ತಿದೆ ಅಂದ ಪ್ಯಾರ. ಹೆಂಡತಿ ಪಾತ್ರೆ ತಂದ್ಲು. ಕಷ್ಟಪಟ್ಟು ಆ ತೂಕದ ಟಿನ್ನನ್ನು ಎತ್ತಿ ಜೇನುತುಪ್ಪ ಪಾತ್ರೆಗೆ ಬಗ್ಗಿಸಿದೆ. ಡಬ್ಬಿ ಅಡ್ಡ ಇದ್ದುದರಿಂದ ಪಾತ್ರೆಗೆ ಏನು ಬೀಳುತ್ತದೆಯೋ ಗೊತ್ತಾಗಲಿಲ್ಲ. ಮಗಳು ಮಾತ್ರ, ಅಣ್ಣ ಏನು ಬೀಳ್ತಾನೇ ಇಲ್ಲ ಎಂದು ಕೂಗಿದ್ಲು. ಎಲ್ಲ ಏನೋ ಮೋಸ ನಡೆದಿದೆ ಎನ್ನಿಸ್ತು. ಆದರೆ ಏನೂ ಬೀಳದೆ ಇರೋದಕ್ಕೆ ಕಾರಣ ಮಾತ್ರ ತಿಳಿಲಿಲ್ಲ. ಟಾರ್ಚ್ ತರಿಸಿ ತೂತಿನಿಂದ ಒಳಗೆ ಬೆಳಕು ಬಿಟ್ಟು ಪರಿಶೀಲಿಸಿದೆ. ಪ್ಯಾರ ಕೊಬ್ಬರಿ ಎಣ್ಣೆ ಎಂದು ಅನುಮಾನಿಸಿದ್ದು ಸಾಧಾರವಾಗಿಯೇ ಇತ್ತು. ಒಳಗೆ ಏನೋ ಗಟ್ಟಿಯಾದ ಕೊಬ್ಬರಿ ಎಣ್ಣೆಯಂತೆ ಬೆಳ್ಳಗೆ ಕಾಣುತ್ತಿತ್ತು. ನಾನು ಚಿಂತೆಯಿಂದ ಯೋಚನೆ ಮಾಡುತ್ತಿರಬೇಕಾದರೆ ಪ್ಯಾರ, ನೋಡಿದ್ರಾ ನನ್ನೇ ಬೈತಿದ್ರಲ್ಲ ಎಂದ. ಕಡ್ಡಿಯೊಂದನ್ನು ತೂತಿನ ಒಳಗೆ ಹಾಕಿ ತಿರುಗಿಸಿ ಎತ್ತಿದೆ. ಕೊಂಚ ಒದ್ದೆಯಾದ ಗಟ್ಟಿ ಸಕ್ಕರೆಯಂತಹ ಪದಾರ್ಥ ಕಡ್ಡಿಗೆ ಮೆತ್ತುಕೊಂಡು ಹೊರಬಂತು. ರುಚಿ ನೋಡಿದರೆ ಜೇನುತುಪ್ಪದ ಸವಿಯೇ. ಸಕ್ಕರೆ ಏನಾದರೂ ಮಿಶ್ರ ಮಾಡಿ ಇದರೊಳಕ್ಕೆ ತುಂಬಿದ್ರೋ ಎನ್ನೋ ಗುಮಾನಿ ಬಂತು. ಸುತ್ತ ನಿಂತಿದ್ದವರೆಲ್ಲರಿಗೂ ಕೊಂಚ ಕೊಟ್ಟೆ. ಎಲ್ಲ ಒಮ್ಮತದಿಂದ ಜೇನುತುಪ್ಪದ ಸವಿಯೇ ಎಂದು ಒಪ್ಪಿದರು. ಆದರೂ ಚಿನ್ನದ ಬಣ್ಣದ ಸ್ನಿಗ್ಧ ದ್ರವ ಪದಾರ್ಥವನ್ನ ನಿರೀಕ್ಷಿಸುತ್ತಿದ್ದ ನನಗೆ ಕೊಂಚ ಅಸಮಾಧಾನವಾಯಿತು. ಗುತ್ತಿ ಕಡೆಯ ಅತ್ಯುತ್ತಮ ಜೇನೆಂದು ಇದನ್ನು ನನಗೆ ಕೊಟ್ನಲ್ಲ ಮಂದಣ್ಣ. ನಾಳೆ ಚಿಲ್ಲರೆ ಕೊಡ ಹೋಗುವಾಗ ಸರಿಯಾಗಿ ದಬಾಯಿಸಬೇಕೆಂದು ಆಲೋಚಿಸಿದೆ. ಪ್ಯಾರ ಕೊಬ್ಬರಿ ಎಣ್ಣೆಯಂತೆಯೇ ಇದೂ ಕೂಡ ಎಂದು ತಿಳಿದು ಚಳಿಗೆ ಗಟ್ಟಿಯಾಗೈತೆ ಎಂದ. ಮೂಡುಗೆರೆ ಜೇನು ಸೊಸೈಟಿ ಆಫೀಸಿನೊಳಗೆ ನಾನು ಪ್ರವೇಶಿಸಿದಾಗ ಮಂದಣ್ಣ ಲಕ್ಷ್ಮಣ ಇಬ್ಬರು ಯಾರೊಡನೆಯೋ ರಭಸವಾಗಿ ವಾದಿಸ್ತಾ ಇದ್ರು. ಹಾಕ್ತೀಯ ಹಾಗಾದ್ರೆ ಆಣೆ ಮಂದಣ್ಣ ಅಂದ. ಓ ಅದಕ್ಕೇನಂತೆ, ನಂಗೇನು ಹೆದರಿಕೆಯಾ ಬಂದಾತ ಅಂದ. ಬ್ಯಾಡ ನೋಡು, ದುಡ್ಡಿಗೋಸ್ಕರ ಆಣೆ ಭಾಷೆ ಹಾಕಿ ಕೊನೆಗೇನಾದರೂ ಒಂದು ತೊಂದರೆ. ಸ್ವಾಮಿ ಧರ್ಮಸ್ಥಳದ ಮಂಜುನಾಥ ದೇವರ ಸಾಕ್ಷಿಯಾಗೂ ನಾನು ಮೋಸ ಮಾಡ್ತಾ ಇಲ್ಲ. ಲೋ ಮಂದ, ಬೇಕಾರೆ ತಗೋ, ಬ್ಯಾಡದೆ ಇದ್ರೆ ಕಳಿಸು, ಇದು ಎಂಥದೋ ನಿಂದು ಎಂದು ಲಕ್ಷ್ಮಣ ಹೇಳ್ದ. ಅಷ್ಟರಲ್ಲಿ ಬಾಗಿಲಲ್ಲಿ ನಾನು ಅವರ ಕಣ್ಣಿಗೆ ಬಿದ್ದೆ. ಚಕ್ಕನೆ ಅವರಿಬ್ಬರು ಎದ್ದು ನಿಂತು ನಮಸ್ಕಾರ ಸಾರ್ ಎಂದು ಕೂಗಿದ್ರು. ನಾನು ನಮಸ್ತೆ ಹೇಳಿ ನಸು ನಗುತ್ತಾ ಅವರು ತೋರಿಸಿದ ಕುರ್ಚಿಯಲ್ಲಿ ಹೋಗಿ ಕುಳಿತೆ.
ನಾನು ಸಂಭಾಷಣೆ ಆರಂಭಿಸಲು ಮುನ್ನುಡಿ ಎಂಬಂತೆ, ಏನೋ ಭಾರಿ ಚೌಕಾಶಿ ನಡೀತಿತ್ತಲ್ಲ ಅಂದೆ. ಲಕ್ಷ್ಮಣ, ಚೌಕಾಶಿ ಅಲ್ಲ ಸರ್, ಇವನು ಜೇನ್ ತಂದಿದ್ದಾನೆ, ಯಾವ ಹೂವಿನದೋ ಏನೋ, ನೀರಿನಂತೆ ಬೆಳ್ಳಗಿದೆ, ಮಂದ ಇದು ಜೇನೆ ಅಲ್ಲ ಅಂತಂದ. ಅದಕ್ಕೆ ಆತ ಪ್ರಮಾಣ ಮಾಡ್ತಿದ್ದ ಅಷ್ಟೇ. ನಾನು ನೋಡಿದೆ, ಬೆಳ್ಳಗೆ ತೆಳ್ಳಗೆ ನೀರಿನ ತರಹೆಯೇ ಇತ್ತು. ತಂದಾತ ಹೇಳಿದ, ಇದು ಕಾಫಿ ಹೂವಿನದೆಂದು. ನಾನು ಕೈ ಮೇಲೆ 2 ಹನಿ ಹಾಕಿಸಿಕೊಂಡು ನೆಕ್ಕಿದೆ. ಅಮೋಘವಾಗಿ ಹೂವಿನ ಗಾಢ ಪರಿಮಳ ಇತ್ತು. ಇದು ಜೇನೆ ಎನ್ನುವಂತೆ ತಲೆದೂಗಿದೆ. ನನಗೆ ಬಂದ ಕೆಲಸ ಜ್ಞಾಪಕವಾಗಿ 8 ರೂಪಾಯಿ ಚಿಲ್ಲರೆ ಕೊಟ್ಟೆ. ಪರವಾಗಿಲ್ಲ, ನಿಧಾನಕ್ಕೆ ಕೊಟ್ಟರು ನಡೀತಿತ್ತು ಎಂದು ದೇಶಾವರಿ ಮಾತಾಡುತ್ತಾ ಲಕ್ಷ್ಮಣ ತೆಗೆದುಕೊಂಡ. ನಾನು ನಿನ್ನೆ ತೆಗೆದುಕೊಂಡು ಹೋದ ಜೇನುತುಪ್ಪದ ಬಗ್ಗೆ ತಕರಾರು ಮಾಡಬೇಕೆಂದು ಬಾಯಿ ತೆರೆದೆ. ಅಷ್ಟರೊಳಗೆ ಮಂದಣ್ಣ, ಸರ್ ನಿಮಗೆ ರಾಜ್ಕುಮಾರ್ ಗೊತ್ತಾ ಸರ್ ಅಂತ ಕೇಳ್ದ. ನಾನು ಈ ಅನಿರೀಕ್ಷಿತ ಪ್ರಶ್ನೆಯಿಂದ ಗಾಬರಿಯಾಗಿ, ಇಲ್ವಲ್ಲಪ್ಪ ಅಂದೆ. ಕಲ್ಪನಾ ಗೊತ್ತಾ ಸರ್ ಅಂದ. ಊಹು ಅಂದೆ. ಮಂದಣ್ಣನಿಗೆ ತೀರಾ ನಿರಾಸೆ ಆಯಿತು. ಬಹುಶಃ ನಾನು ಹೋದ ನಂತರ ಲಕ್ಷ್ಮಣ ಮಂದಣ್ಣನಿಗೆ ನನ್ನ ಬಗ್ಗೆ ಏನೇನೋ ಹೇಳಿರಬೇಕು. ಸಿನಿಮಾ ರಂಗಕ್ಕೂ ನನಗೂ ಸಂಬಂಧ ಇದೆ ಎಂದು ತಿಳಿಸಿರಬೇಕು. ಅದಕ್ಕಾಗಿ ಮಂದಣ್ಣ ಈ ಪ್ರಶ್ನೆಗಳನ್ನು ಹಾಕಿದ್ದಾನೆ ಎಂದು ತಿಳಿದೆ. ನಾನು, ಮಂದಣ್ಣ ನೀನು ಒಳ್ಳೆ ಜೇನೆಂದು ಕೊಟ್ಟಿದ್ದು ಸರಿ ಹೋಗಲಿಲ್ಲ ಎಂದೆ. ಲಕ್ಷ್ಮಣ, ಯಾಕೆ ಸರ್, ಏನಾಯಿತು ಎಂದ. ನಾನು ನಡೆದದನ್ನೆಲ್ಲ ಹೇಳಿ ಆ ಜೇನುತುಪ್ಪ ಗಟ್ಟಿಯಾಗಿ ಸಕ್ಕರೆಯಂತಾಗಿದೆ ಎಂದು, ಡಬ್ಬ ಬಿಟ್ಟು ಕೆಳಗಿಳಿಯಲು ನಿರಾಕರಿಸುತ್ತಿದೆ ಎಂದು ಹೇಳಿದೆ. ಮಂದಣ್ಣ, ಅದು ಗುರುಗಿ ಹೂವಿನ ತುಪ್ಪ ಸರ್, ಸಿಹಿ ಹೆಚ್ಚಿಗಿರ್ತದೆ, ಅದಕ್ಕೆ ಹಂಗೆ ಅದು ಹರಳುಗಟ್ಕೊಂಡಿರುತ್ತದೆ. ಆ ಡಬ್ಬಾನ ಕುದಿಯೋ ನೀರಲ್ಲಿ ಒಂದರ್ಧ ಗಂಟೆ ಇಟ್ಟರೆ ಮತ್ತೆ ತಾಜಾ ಜೇನುತುಪ್ಪ ಆಗ್ತದೆ ಅಂದ. ನಾನು ಆದರೂ ಅಂತ ಅನುಮಾನಿಸಿದೆ. ಹಂಗಿದ್ರೆ ಬೇಕಾದ್ರೆ ಈ ಕಾಫಿ ಜೇನಿಂದು ತಗೊಂಡು ಅದನ್ನು ವಾಪಸ್ ಮಾಡಿ, ಆದರೆ ಇದು 4 ತಿಂಗಳಿಗೆ ಹುಳಿ ಬರ್ತದೆ ನೋಡಿ ಎಂದು ಸಿಲೋನ್ ರೇಡಿಯೋ ಜಾಹೀರಾತಿನವನಂತೆ ಚಕಚಕ ಒದರಿದ. ಹಾಗಿದ್ದರೆ ಅದು ಉತ್ತಮ ತುಪ್ಪವೇ ಇರಬೇಕೆಂದು ಊಹಿಸಿ ಹೊರಬಂದೆ. ಸೊಸೈಟಿಯೊಳಗಿನ ಜೇನಿನ ವಾಸನೆಗೆ ನೂರಾರು ಜೇನುಗಳು, ನೊಣಗಳು, ಇರುವೆಗಳು, ಗೊದ್ದಗಳು ದಾಳಿ ಇಡುತ್ತಿದ್ದುವು. ಆ ನಂತರ ಗದ್ದೆ, ನಾಟಿ, ಕಾಫಿ ಗಿಡಗಳಿಗೆ ಔಷಧ ಸಿಂಪಡಣೆ ಮುಂತಾದ ಬಿಡುವಿಲ್ಲದ ಕೆಲಸಗಳಲ್ಲಿ ಮಂದಣ್ಣ, ಲಕ್ಷ್ಮಣ, ಜೇನಿನ ಹಗರಣ ಎಲ್ಲ ಮರೆಯಾದರು. ಗದ್ದೆ ಕೆಸರಿನಲ್ಲಿ ಓಡಾಡಿ ಕಾಲೆಲ್ಲ ಕೆಸರು ಹುಣ್ಣಾಗಿತ್ತು. ಒಂದು ಟಿನ್ನು ಜೇನುತುಪ್ಪದಲ್ಲಿ ನಮಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಮಿಕ್ಕುದನ್ನು ಮೈಸೂರಿಗೆ ರವಾನಿಸಿದ್ದೆವು. ಆ ಅಗಾಧ ಪ್ರಮಾಣದ ಜೇನನ್ನು ಖರ್ಚು ಮಾಡಲು ದಾರಿಗಾಣದೆ ತಂದೆಯವರು ಬಂಧು ಮಿತ್ರರಿಗೆ ಕೊಂಚ ಕೊಡಬೇಕಾಯಿತು. ಜೇನಿನ ಬಗ್ಗೆಯಾಗಲಿ ಜೇನು ಹುಳುಗಳ ಬಗ್ಗೆಯಾಗಲಿ ಆಗ ನನಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಸ್ಥೂಲವಾಗಿ ನಾನು ಊಹಿಸಿದ್ದು ಅದು ಮಾನವನ ಮೊದಲ ಶತ್ರು, ಹಾವಿನಂತೆಯೇ ಮಾನವನನ್ನು ಕಚ್ಚಲು ಕೊಲ್ಲಲು ಯತ್ನಿಸುವ ಕೀಟ ಎಂದಷ್ಟೆ.
ಒಮ್ಮೆ ಜೇನೊಂದು ನಮ್ಮ ತಂದೆಯವರನ್ನು ಕಚ್ಚಿ ಅವರ ಮುಖವೆಲ್ಲ ವಿಪರೀತ ಊದಿ ಕೊನೆಗೆ ಡಾಕ್ಟರರಿಂದ ಔಷಧಿ ತೆಗೆದುಕೊಳ್ಳಬೇಕಾಯಿತು. ಇದರಿಂದ ನಾನು ಈ ಅನಿಷ್ಟ ಕೀಟವನ್ನು ಪೃಥ್ವಿಯಿಂದ ನಾಮಾವಶೇಷ ಮಾಡುವುದೇ ಒಳ್ಳೆಯದೆಂದು, ಇದಕ್ಕಾಗಿ ಜೇನಿನ ಸವಿಯನ್ನು ಶಾಶ್ವತವಾಗಿ ತ್ಯಜಿಸಬೇಕಾಗಿ ಬಂದರೂ ಪರವಾಗಿಲ್ಲವೆಂದು ಯೋಚಿಸುತ್ತಿದ್ದೆ. ಮೈಸೂರಿನಲ್ಲಿ ಆಗೀಗ ದಾರಿ ಜೇನುಗಳು ಮನೆಯೊಳಗೆ ನುಗ್ಗಿ ದಾರಿ ಕಾಣದೆ ಗಾಜಿನ ಕಿಟಕಿಯ ಬಳಿ ಜೂಯ್ ಜೂಯ್ ಸದ್ದು ಮಾಡುತ್ತಾ ಆಚೆಗೆ ಹಾರಲೆತ್ನಿಸಿ ಗಲಾಟೆ ಮಾಡುತ್ತಿದ್ದುವು. ಆಗೆಲ್ಲ ನಾವು ಇದನ್ನೊಂದು ರಾಕ್ಷಸನೆಂದು ಬಗೆದು ಪೊರಕೆ, ಟವಲ್ಲು ಇತ್ಯಾದಿಗಳನ್ನು ತೆಗೆದುಕೊಂಡು ಬೀಸಾಡಿ ಕೊಂದು ಹಾಕುತ್ತಿದ್ದೆವು. ಆದರೆ ಈ ರೀತಿ ಟನ್ನುಗಟ್ಟಲೆ ಡ್ರಮ್ಮುಗಟ್ಟಲೆ ತುಪ್ಪ ಉತ್ಪಾದನೆ ಮಾಡಬೇಕಾದರೆ ಎಷ್ಟೊಂದು ಕೋಟ್ಯಾನು ಕೋಟಿ ಜೇನುಗಳು ನನ್ನ ಮನೆಯ ಸನಿಹದ ಕಾಡುಗಳಲ್ಲಿ ವಾಸಿಸುತ್ತಿರಬೇಕೆಂದು ಯೋಚನೆ ಮಾಡುತ್ತಿದ್ದೆ. ಅನೇಕ ಬಾರಿ ತೋಟದಲ್ಲಿ ಹೂವುಗಳಿಗೆ ಜೇನು ಮುತ್ತುವುದನ್ನು ನೋಡಿದ್ದೆ. ಆದರೂ ಅವು ಗೂಡು ಕಟ್ಟಿ ತುಪ್ಪ ಮಾಡಿರುವುದನ್ನು ಕಂಡಿರಲಿಲ್ಲ. ಬಹುಶಃ ಅವುಗಳ ಗೂಡುಗಳು ಪರಿಣಿತರ ಕಣ್ಣುಗಳಿಗೆ ಮಾತ್ರ ಬೀಳಬಹುದೆಂದು ಊಹಿಸಿದೆ. ಒಮ್ಮೆ ಗದ್ದೆಯಿಂದ ಮನೆಗೆ ಬರುವಾಗ ಪೊದೆಯೊಂದರ ಹಿಂದೆ ಗುಯ್ ಗುಯ್ ಎಂದು ಜೇನುಗಳ ಹಾರಾಟದ ಸದ್ದು ಕೇಳಿತು. ನಾನು ಜೇನು ಗೂಡು ಕಟ್ಟಿರಬಹುದೆಂದು ಊಹಿಸಿ ಪೊದೆಗಳೆಡೆಯಲ್ಲೇ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಆಚೆ ಕಡೆಗೆ ಕಳ್ಳನೋಟ ಬೀರಿದೆ. ನನ್ನ ಮುಖ ನಿರಾಶೆಯಿಂದ ಪೆಚ್ಚಾಯಿತು. ಆನಂತರ ನನ್ನ ಮೂರ್ಖತನಕ್ಕೆ ನನಗೆ ನಗು ಬಂತು. ಮಾನವರೋ ಮಂಗನೋ ಆಗ ತಾನೇ ಪಾಯಿಖಾನೆ ಮಾಡಿದಂತಿತ್ತು. ನೀಲಿ ಬಣ್ಣದ ಹೊನ್ನೊಣಗಳು ಉಜ್ವಲ ಮಣಿಗಳಂತೆ ಹೊಳೆಯುತ್ತಾ ಅದಕ್ಕೆ ಮುತ್ತುತ್ತಿದ್ದವು. ಈ ಮುಖಭಂಗದ ನಂತರ ನಾನು ಜೇನುಗೂಡನ್ನು ಹುಡುಕುವ ಹವ್ಯಾಸ ತ್ಯಜಿಸಿದೆ. ಆದರೆ ಪ್ಯಾರನಿಗೆ ಜೇನುಗೂಡು ಎಲ್ಲಾದರೂ ಕಂಡರೆ ನನಗೆ ತಿಳಿಸು ಎಂದು ಹೇಳಿದ್ದೆ. ಅದಕ್ಕೆ ಕೂಡಲೇ ಅವನು ಮೂಡುಗೆರೆಯ ತಾಲೂಕಾಫೀಸಿನ ಚಾವಣಿಯಲ್ಲಿ ಅದನ್ನು ನೋಡಿದ್ದೇನೆ ಎಂದು ಹೇಳಿದ. ಅವು ಹೆಜ್ಜೇನಿನ ಹಟ್ಟಿಗಳು. ನಾನು ಅದನ್ನು ನೋಡಿದ್ದೆ. ಅವುಗಳ ಹೆಸರು ಕೇಳಿದರೆ ನನಗೆ ಹೆದರಿಕೆಯಾಗುತ್ತಿದ್ದಿತು. ಆಗೀಗ ಪತ್ರಿಕೆಯಲ್ಲಿ ಅವು ಕಡಿದು ಸತ್ತವರ ಸಮಾಚಾರ ಬರುತ್ತಿತ್ತು. ಪ್ಯಾರನ ಮಾತಿಗೆ ನನಗೆ ಕೋಪ ಬಂತು. ನಿನಗೇನು ತಲೆಗೆಲೆ ಕೆಟ್ಟಿದೆಯೇನೋ? ಹೂತ್ತ ಮರದ ಪೊಟರೆಗಳಲ್ಲಿ ಗೂಡು ಕಟ್ಟೋ ಸಣ್ಣ ಜೇನು ಕಂಡ್ರೆ ತಿಳಿಸೋ ಅಂದ್ರೆ ಆ ಹೆಜ್ಜೇನಿನ ವಿಷಯ ಎತ್ತುತ್ತೀಯ ಅಂತ ಜೋರು ಮಾಡಿದೆ. ನಮ್ಮ ತಾಲೂಕಿನಲ್ಲೇ ಪ್ಯಾರ ಮೊದಲ ದರ್ಜೆ ಅವಿವೇಕಿ ಎಂಬ ನನ್ನ ಊಹೆ ಅವನ ಮಾತಿನಿಂದ ಇನ್ನೂ ಬಲವಾಯಿತು. ಒಂದು ದಿನ ಮಂದಣ್ಣ ಬೆಳಗಿನ ಹೊತ್ತು ನನ್ನ ಬಳಿಗೆ ಬಂದ. ನಾನು ಏಕೆಂದು ಕುತೂಹಲದಿಂದ ವಿಚಾರಿಸಿದೆ. ಮೂಡುಗೆರೆಗೆ ಮಿನಿಸ್ಟರು ಬರುತ್ತಾರೆಂದು, ಖಾದಿ ಬೋರ್ಡಿನಲ್ಲಿ ಅವರು ಅಧ್ಯಕ್ಷರಾಗಿರೋದ್ರಿಂದ ಜೇನು ಸೊಸೈಟಿಯ ಭೀಮ್ಯಾನ್ ಕೆಲಸ ಕೊಡಿಸಬೇಕೆಂದು ಅರ್ಜಿ ಕೊಡುತ್ತೇನೆಂದು, ನನ್ನನ್ನು ಅರ್ಜಿ ಬರೆದು ಕೊಡಬೇಕೆಂದು ಕೇಳಿಕೊಂಡು ಒಂದು ಫಾರ್ಮನ್ನು ಬಿಳಿ ಹಾಳೆಯನ್ನು ಕೊಟ್ಟ. ಮೂಡುಗೆರೆಯಿಂದ ಇಷ್ಟೊಂದು ದೂರ ಯಾಕೆ ಬಂದೆ? ಅಲ್ಲೇ ಅರ್ಜಿ ಬರ್ಕೊಡೋರು ಯಾರೂ ಇರಲಿಲ್ವಾ ಎಂದು ಕೇಳಿದೆ. ಅದಕ್ಕೆ ಅವನು ಕರ್ವಾಲೋ ಅಂತ ಅವರ ಗುರುಗಳೊಬ್ಬರು ಭತ್ತದ ಸಂಶೋಧನಾ ಕೇಂದ್ರದಲ್ಲಿ ಆಫೀಸರ್ ಆಗಿದ್ದಾರೆಂದು, ಆದರೆ ಅವರ ಮಗಳಿಗೆ ಹಠಾತ್ತಾಗಿ ಅಸ್ವಸ್ಥತೆ ಉಂಟಾದುದರಿಂದ ಅವರು ಬೊಂಬಾಯಿಗೆ ಹೋಗಬೇಕಾಗಿ ಬಂದಿತ್ತೆಂದು ಹೇಳಿದ.
ಜೊತೆಗೆ ಅವನ ಊರಿನವನೇ ಒಬ್ಬ ನಾರ್ವೆ ರಾಮಯ್ಯ ಅಂತ ನಮ್ಮ ತೋಟದ ಪಕ್ಕದಲ್ಲಿರುವ ಊರಿನಲ್ಲಿದ್ದಾನೆಂದು, ಅವನ ಮನೆಗೆ ಬಂದಿದ್ದಾತ ಹಾಗೇ ಈ ಕೆಲಸವೂ ಆಯಿತೆಂದು ಇಲ್ಲಿಗೆ ಬಂದೆನೆಂದು ಹೇಳಿದ. ನಾನು ಕರ್ವಾಲೋರನ್ನು ಕಂಡಿರಲಿಲ್ಲ. ಆದರೆ ಅವರು ಬಹಳ ದೊಡ್ಡ ಸಸ್ಯವಿಜ್ಞಾನಿ ಮತ್ತು ಕೀಟಶಾಸ್ತ್ರಜ್ಞ ಎಂದು ಎಲ್ಲರೂ ಮಾತಾಡುತ್ತಿದ್ದರು. ದೊಡ್ಡ ದೊಡ್ಡ ಕಾಫಿ ಪ್ಲಾಂಟರುಗಳ ಸಭೆ, ಸಮಾರಂಭ ಮುಂತಾದವುಗಳು ನಡೆದಾಗ ತಮ್ಮ ದೊಡ್ಡಸ್ತಿಕೆಯನ್ನು ಸಂಭಾಷಣೆಯಲ್ಲಿ ತೋರಿಸಿಕೊಳ್ಳಲು ಕರ್ವಾಲೋ ತಮಗೆ ಗೊತ್ತು ಎಂದೋ ಅಥವಾ ಕರ್ವಾಲೋ ಹಾಗೆ ಹೇಳಿದರು ಹೀಗೆ ಹೇಳಿದರು ಎಂದೋ ಮಾತಾಡುತ್ತಿದ್ದರು. ಅಂತೂ ಈ ಎಲ್ಲದರಿಂದ ನಾನು ಕರ್ವಾಲೋ ಎಂದರೆ ಭಾರಿ ದೊಡ್ಡ ಮನುಷ್ಯರೆಂದು ತಿಳಿದಿದ್ದೆ. ಆದರೆ ಮಂದಣ್ಣ ಅವರು ತಮ್ಮ ಗುರುಗಳು ಎಂದಾಗ ನಂಬಲಾಗಲಿಲ್ಲ. ಈ ಮಂಗ ಮಂದಣ್ಣನೂ ತನ್ನ ಹೆಡ್ಡತನ ಮಂದಬುದ್ಧಿಗಳನ್ನು ಮುಚ್ಚಿಕೊಳ್ಳಲು ತನ್ನ ಗುರು ಕರ್ವಾಲೋ ಎಂದು ಹೇಳುತ್ತಿದ್ದಾನೆಂದು ತಿಳಿದೆ. ಮಂದಣ್ಣನ ಊರಾದ ನಾರ್ವೆ ನನ್ನ ಮನೆಯ ಎದುರುಗಡೆ ಹಲವು ಮೈಲಿಗಳ ದೂರದಲ್ಲಿ ಕಾಣುವ ಸಹ್ಯಾದ್ರಿ ಶ್ರೇಣಿಗಳ ತಪ್ಪಲಿನಲ್ಲಿ ಇತ್ತು. ಅತ್ಯಂತ ಭಯಂಕರವಾದ ಕಾಡು ಆ ಕಡೆ ಇದೆ ಎಂದು ಕೇಳಿದ್ದೆ. ನಮ್ಮೂರಿನ ಶಿಕಾರಿದಾರರು ದೀಪಾವಳಿ ಹಿಂದಿನ ದಿನ ಶಿಕಾರಿ ಮಾಡಲು ಆ ಕಡೆಗೆ ಹೋಗುತ್ತಾರೆಂದು ಕೇಳಿದ್ದೆ. ನಿಮ್ಮೂರಿನ ಕಡೆಗೆ ಒಂದು ಸಾರಿ ಬರಬೇಕಂತಿದ್ದೀನಿ ಕಣೋ ಮಂದಣ್ಣ ಎಂದೆ. ಅದಕ್ಕೆ ಅವನು, ಯಾಕೆ ಸರ್, ಅಲ್ಲೇನು ನೋಡೋದಿದೆ ಹೇಳಿ, ಬರೀ ಮಳೆ, ಕಾಡು, ನೆತ್ತರಿಗಿರೋ ಜಿಗಣೆ, ನಮ್ಮ ಭತ್ತ ಲೂಟಿ ಮಾಡೋ ಕಾಡು ಹಂದಿಗಳು ಎಂದು ನಿರುತ್ಸಾಹದ ಮಾತಾಡಿದ. ಆ ಪರ್ವತ ಶ್ರೇಣಿಗಳು, ಅವುಗಳನ್ನು ಮುಸುಕಿರುವ ಮೋಡಗಳು, ಇವುಗಳಿಂದ ಅಗೋಚರ ವಿಶ್ವವೊಂದರ ತುಣುಕಿನಂತೆ ಕಂಡ ನಾರ್ವೆ ಬಗ್ಗೆ ಮಂದಣ್ಣ ಏಕೋ ತೀರಾ ನಿರ್ಲಕ್ಷ್ಯ ತೋರಿದ. ಅವನ ಅರ್ಜಿಯನ್ನು ನಾನು ಕಲ್ಪಿಸುತ್ತಾ ಬರೆಯುತ್ತಾ ಇರಬೇಕಾದರೆ, ಯಾಕೆ ಸರ್ ನೀವು ಜೇನು ಸಾಕಿಲ್ಲ ಅಂದ. ನಾಯಿ ಕುರಿ ಎಲ್ಲ ಸಾಕಿ ಆಯಿತು ಮಾರಾಯ, ಇನ್ನು ಅದೊಂದೇ ಬಾಕಿ ಇರೋದು ಎಂದೆ. ಅದಕ್ಕೇನು ಕಟ್ಟಿ ಹಾಕಿ ಮೇವು ಹಾಕಿ ನೋಡ್ಕೊಳ್ಬೇಕಾ ಸರ್? ಸುಮ್ಮನೆ ಪೆಟ್ಟಿಗೆ ಗ್ರಾಣಿ ಜೇನು ಕೂರಿಸಿದ್ರೆ ಸಾಕು, ಅವುಗಳ ಪಾಡ್ಗೆ ಅವೇ ನೋಡ್ಕೊಳ್ತವೆ ಎಂದ. ಬೇಡಪ್ಪ, ಹೆಂಗಸರು ಮಕ್ಕಳು ಓಡಾಡೋ ಜಾಗ, ಇಲ್ಲಿ ಅವನ್ ಸಾಕಿದ್ರೆ ಬಹಳ ಕಷ್ಟ ಅಂದೆ. ಮಂದಣ್ಣ ನನ್ನ ಭಯಕ್ಕೆ ನಸು ನಕ್ಕು, ಅವೇನು ಮಾಡ್ತವೆ ಸರ್, ತಿಂಗಳಿಗೊಂದು ಸಾರಿ ಡಬ್ಬಿ ತೆಗೆದು ನೋಡಿಕೊಂಡ್ರೆ ಸಾಕು, ಬೇಕಾದರೆ ನಾನು ಆ ಕೆಲಸ ಮಾಡ್ತೀನಿ, ಭೀಮನ್ ಕೆಲಸ ಅಂದರೆ ಎದೆ ತಾನೇ ಅಂದ. ನನಗೆ ಇನ್ನೂ ಗಾಬರಿಯಾಯಿತು. ಇವನಿಗೆ ಕೆಲಸ ದೊರೆತರೆ ಅದರಿಂದ ನನಗೆ ಇನ್ನೂ ಹೆಚ್ಚಿನ ತೊಂದರೆ ಕಾದಿದೆ ಅಂತ. ಮಾರಾಯ, ನೀನು ಬೇಕಾದರೆ ಆ ಕೆಲಸ ಮಾಡು, ಆದರೆ ನನಗೆ ಮಾತ್ರ ತೊಂದರೆ ಕೊಡಬೇಡ. ವರ್ಷಕ್ಕೆ ಒಂದು ಟಿನ್ ಜೇನುತುಪ್ಪ ಕೊಡಿಸ್ಬಿಡು, ಇಂಥ 100 ಅರ್ಜಿ ಬೇಕಾದರೂ ಬರೆದು ಕೊಡ್ತೀನಿ. ಅದು ಬಿಟ್ಟು ಇಲ್ಲೇ ಏನಾದರೂ ನಿನ್ನ ಆ ಅನಿಷ್ಟ ಜೇನುಗಳನ್ನು ತಂದು ಬಿಟ್ಟಿಯೋ ನಿನಗೆ ಕೆಲಸ ಕೊಡದ ಹಾಗೆ ತಳ್ಳಿ ಅರ್ಜಿ ಬರೀತೇನೆ ಅಂದೆ. ನನ್ನ ಜೇನಿನ ಮೇಲಿರುವ ಭಯ ಕೋಪಗಳನ್ನು ನೋಡಿ ಮಂದಣ್ಣನಿಗೆ ಜೋರಾಗಿ ನಗು ಬಂತು. ನಾನು ಅರ್ಜಿ ಬರೆದು ಅವನಿಗೆ ಕೊಟ್ಟೆ. ಕೆಲಸ ಯಾವುದಾದ್ರೂ ಖಾಲಿ ಇದೆಯಾ ಮಂದಣ್ಣ ಅಂದೆ. ಕೆಲಸ 3 ವರ್ಷದಿಂದ ಖಾಲಿ ಇದೆ ಸರ್, ಯಾರನ್ನೂ ಅಪಾಯಿಂಟೇ ಮಾಡಿಲ್ಲ. ಏನೋ ಒಂದು ಕೆಲಸ ಸಿಕ್ಕಿದ್ರೆ ಈ ವರ್ಷ ಮ್ಯಾರೇಜು ಆಗ್ಬೇಕಂದಿದ್ದೀನಿ ಅಂದ. ಓ, ಹಾಗಿದ್ರೆ ಸದ್ಯ ನಿನ್ನ ಮ್ಯಾರೇಜು ಪತ್ರಿಕೆನೂ ಬರ್ಕೊಡ್ಬೇಕಾಗುತ್ತೇನೋ ಅಂದೆ.
ಮಂದಣ್ಣ ಪರಮಾನಂದದಿಂದ ಹಲ್ಕಿರಿಯುತ್ತಾ, ಏನೋ ತಮ್ಮ ಬಾಯಾಗೆ ಬೆಳಗಿನ ಹೊತ್ತಿನಲ್ಲಿ ಬಂದಿದೆ ಸರ್. ಲಕ್ಷ್ಮಣ ನೋಡಿ, ನನ್ನ ವಯಸ್ಸೇ ಆದರೂ ಅವನು ಒಕ್ಲಿಗ ಅಂತ ಬೇಗ ಕೆಲಸ ಸಿಕ್ಕಿ ಮ್ಯಾರೇಜು ಆಗಿ ಒಂದು ಮಗನೂ ಆಯಿತು ಅಂದ. ಆನಂತರ ಬರ್ತೀನೆಂದು ಹೇಳಿ ಹೋದ. ಮರೆಯಾಗುವವರೆಗೂ ಕಿವಿಯಿಂದ ಕಿವಿಯವರೆಗೆ ಹಲ್ಲು ಕಿರಿಯುತ್ತಲೇ ಇದ್ದ.